ಒಂದು ಕಾವ್ಯದ ಲಕ್ಷಣ ಏನಪ್ಪ ಅಂದರೆ Brevity, Clarity and Neatness. ಸಭೆ ಅಂದರೆ ಹೇಗಿರಬೇಕು ಅಂದರೆ ಹೀಗೆ ಇರಬೇಕು. ವಿಧುವಿಲ್ಲದ ಇರುಳ್, ತನ್ನಯ ವಧುವಿಲ್ಲದ ಲೀಲೆ, ಮಧುರ ಮಧುವಿಲ್ಲದ ಪೂವು, ದದಿ ಇಲ್ಲದ ಉಣಸದೇವುದೋ ಬುಧರಿಲ್ಲದ ಸಭೆ ಸರಸ್ವತಿ ಮುಖತಿಲಕ. ನಾನು ಹೇಳಿ ಕೇಳಿ ಮೇಷ್ಟ್ರು, ಮೂವತ್ತೆಂಟು ವರ್ಷ. ಮೇಡಮ್ನವ್ರಿಗೆ ಗೊತ್ತು ಇವನು ಒಂದು ಪೀರಿಯಡ್ಗೆ ಕಡಿಮೆ ಪಾಠ ಮಾಡಲ್ಲ ಅಂತ. ಆದರೆ ಇಲ್ಲಿನ ನಿಯಮಗಳು ನನಗೆ ಗೊತ್ತಿರೋದ್ರಿಂದ ನಾನು ಒಂದು ಗಂಟೆ ಕಾಲ ಅಂಬಾಬಾಯಿ ಬಗ್ಗೆ ಮಾತನಾಡ್ತಕ್ಕಂಥ ಹಕ್ಕನ್ನು ಉಳಿಸ್ಕೊಂಡು ಇವತ್ತು ಬಿಡುಗಡೆಯಾದ ಕೃತಿಯ ಬಗ್ಗೆ ಮಾತ್ರ ನಾನು ಎರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಸಾಕಷ್ಟು ಸಿದ್ಧವಾಗಿ ಬಂದಿದ್ದೆ. ಈಗ ಅದನ್ನು ಸಾಕಷ್ಟು ಸಂಕ್ಷಿಪ್ತಗೊಳಿಸಿ ಅಂಬಾಬಾಯಿಯವರು ಅವರ ಸಾಹಿತ್ಯವನ್ನು ನಾವು ನಾಲ್ಕು ದೃಷ್ಟಿಯಲ್ಲಿ ನೋಡ್ಬೋದು. ಸೋಮೇಶ್ವರ ಅವರು ನನ್ನ ಕೆಲಸವನ್ನು ಸುಲಭ ಮಾಡಿಕೊಟ್ಬಿಟ್ಟಿದ್ದಾರೆ. ಯಾಕೆಂದರೆ ಆಕೆ ಅವರ ಜೀವನದ ಬಗ್ಗೆ, ಅವರ ಪಟ್ಟ ಪಾಡುಗಳ ಬಗ್ಗೆ, ಆ ಪಟ್ಟ ಪಾಡುಗಳೆಲ್ಲ ಹುಟ್ಟು ಹಾಡುಗಳಾಗಿ ಹೇಗಾಯಿತು ಅನ್ನೋದ್ರ ಬಗ್ಗೆ ಡಾಕ್ಟರ್ ಸತ್ಯವತಿಯವರು ತಿಳಿಸಿ ನನ್ನ ಕೆಲಸವನ್ನು ಅವರು ಕಡಿಮೆ ಮಾಡಿದ್ದಾರೆ. ಅಂಬಾಬಾಯಿಯವರ ಇಡೀ ಸಾಹಿತ್ಯವನ್ನು ನಾಲ್ಕು ವರ್ಗಗಳಲ್ಲಿ ನೋಡ್ಬೋದು. ಒಂದು ಕೀರ್ತನೆಗಳು, ಎರಡನೇದು ಅವರ ದೀರ್ಘಕೃತಿಗಳು, ಮೂರನೇದು ಮಹಾಕಾವ್ಯ, ನಾಲ್ಕನೇದು ದಿನಚರಿ. ಕೀರ್ತನೆಗಳು ಮತ್ತು ದೀರ್ಘಕೃತಿಗಳು ಮಹಾಕಾವ್ಯವೊಂದರ ರಚನೆಗೆ ಮಾಡಿಕೊಂಡಂತಹ ಪೂರ್ವ ಸಿದ್ಧತೆ ಅನಿಸುತ್ತೆ. ಅಂಬಾಬಾಯಿ ಓದಿದವಳಲ್ಲ, ನಾಲ್ಕನೇ ತರಗತಿಯವರಿಗೆ ಮಾತ್ರ ವಿದ್ಯಾಭ್ಯಾಸ, ಸಂಸ್ಕೃತ ಇಂಗ್ಲೀಷ್ ಭಾಷೆಗಳ ಪರಿಚಯ ಇಲ್ಲ. ಆದರೂ ಸರಳತೆ, ಸ್ಪಷ್ಟತೆ, ಸಂಕ್ಷಿಪ್ತತೆ. ನಾವು ಹೇಳ್ತೀವಿ ಒಂದು ಕಾವ್ಯದ ಲಕ್ಷಣ ಏನಪ್ಪ ಅಂದರೆ Brevity, Clarity ಆ್ಯಂಡ್ Neatness, ಈ ಮೂರೂ ಇದೆ ಇಲ್ಲಿ. ಅದರ ಜೊತೆಗೆ ಉದಾಹರಣೆಗಳೊಂದಿಗೆ ಅಭಿಪ್ರಾಯಗಳ ಸಮರ್ಥನೆ, ಪಲ್ಲವಿ, ಪಲ್ಲವಿಯಲ್ಲಿ ಹೇಳಿದ ಅಭಿಪ್ರಾಯವನ್ನು ನುಡಿಗಳಲ್ಲಿ ಸಮರ್ಥನೆಯನ್ನು ಮಾಡ್ತಕ್ಕಂಥದ್ದು, ಇವು ಈಕೆಯ ಕೀರ್ತನೆಗಳ ವೈಶಿಷ್ಟ್ಯ. ದೀರ್ಘಕೃತಿಗಳಲ್ಲಿ ಆಯಾ ಪುರಾಣ, ಕಾವ್ಯ ಮತ್ತು ಪ್ರಸಂಗಗಳ ದೀರ್ಘವಾದ ನಿರೂಪಣೆ ಇದೆ. ಇದು ಅಂಬಾಬಾಯಿಯವರಿಗೆ ವಿಶೇಷವಾಗಿರ್ತಕ್ಕಂಥದ್ದು. ಆಕೆ ಬದುಕಿದ್ದ ಕಾಲ ಯುದ್ಧ, ಬರಗಾಲ, ಮತಾಂತರ, ರೋಗಗಳ ಉಪಟಳ ಇವುಗಳಿಂದ ತತ್ತರಿಸಿ ಹೋಗಿದ್ದ ಜನರಲ್ಲಿ ರಾಮಾಯಣ, ಮಹಾಭಾರತ ಕಾವ್ಯಗಳು ಇವುಗಳ ಮೂಲಕ ಜಾಗೃತಿಯನ್ನು ಉಂಟು ಮಾಡಿ ಹಿಂದೂ ಸಮಾಜವನ್ನು ಹಿಂದೂ ಸಮಾಜವಾಗಿ ಉಳಿಸಬೇಕು ಅನ್ನುವ ದೊಡ್ಡ ಧ್ಯೇಯ ಆಕೆಗೆ ಅವಿದ್ಯಾವಂತಳಾದರೂ ಕೂಡ ಇತ್ತು. ಆಕೆ ರಾಮಾಯಣವನ್ನು ಬರೆಯಲು ಪ್ರಾರಂಭ ಮಾಡಿದ ದಿನಾಂಕವನ್ನು ಕೊಡ್ತಾಳೆ, ಎಂಟು ಹನ್ನೆರಡು ಮೂವತ್ತ್ನಾಲ್ಕು. ಇಷ್ಟು ದೊಡ್ಡ ಮಹಾಕಾವ್ಯ, ಎರಡು ಸಾವಿರದ ನಾನ್ನೂರ ತೊಂಬತ್ತೇಳು ಕುಸುಮ ಷಟ್ಪದಿಗಳ ಕಾವ್ಯ ಆಕೆ ಬರೆಯಲು ಪ್ರಾರಂಭ ಮಾಡಿದ್ದು ಎಂಟು ಹನ್ನೆರಡು ಮೂವತ್ತ್ನಾಲ್ಕು, ಮುಗಿಸಿದ್ದು ಹತ್ತೊಂಬತ್ತು ಎರಡು ಮೂವತ್ತೈದು. ಕೇವಲ ಎರಡೂವರೆ ತಿಂಗಳ ಅವಧಿನಲ್ಲಿ ಇಷ್ಟು ದೊಡ್ಡ ಕಾವ್ಯ ಬರೆದ್ಲಾ? ಇಲ್ಲ.
ಬರೆದಿದ್ದಾಳೆ ಅಂತ ಅನಿಸಲ್ಲ, ಬರೆಯೋಕ್ಕಾಗಲ್ಲ, ಅದು ಎಪಿಕ್ ಅದು. ಹಾಗಿದ್ರೆ ಏನು, ತಾನೇ ಬರೆದಿದ್ದ ಪೂರ್ವ ಸಿದ್ಧತೆಯ ಪದ್ಯಗಳನ್ನು, ಕಾವ್ಯಗಳನ್ನು, ಖಂಡಗಳನ್ನು ಒಟ್ಟಿಗೆ ಸೇರಿಸಿ ಆಕಿ ಒಂದೂವರೆ ಎರಡೂವರೆ ತಿಂಗಳಲ್ಲಿ ಅದನ್ನು ಪ್ರತಿ ಮಾಡಿರಬೇಕು. ಆ ಪ್ರತಿ ಯಾಕೆ ಅಂದರೆ ಅಂಬಾಬಾಯಿಯವರ ಬರವಣಿಗೆಯಲ್ಲಿ, ಅವರ ಹಸ್ತಪ್ರತಿಗಳಲ್ಲಿ ಎಲ್ಲಿಯೂ ತಿದ್ದುಪಡಿಗಳಿಲ್ಲ. ನನ್ನ ಹತ್ರ ಹಸ್ತಪ್ರತಿಗಳಿವೆ, ಶಾಂತಾ ಮೇಡಮ್ ಅವ್ರ ಹತ್ರ ಇದೆ, ಇನ್ನೂ ಒಂದು ಉಳ್ಕೊಂಡಿತ್ತು, ಇವತ್ತು ತರಳು ತಂದು ಕೊಡೋಣ ಅಂತಿದ್ದೆ, ಮರ್ತೆ, ವಯೋ ವಯೋಸಹಜವಾದ್ದು. ತಿದ್ದುಪಡಿಗಳಿಲ್ಲ. ಕೆಲವರು ಬರೆಯೋದಕ್ಕಿಂತ ಹೊಡೆಯೋದೇ ಜಾಸ್ತಿ. ಆದರೆ ಈಕೆ ಬರೆದು ಹೊಡೆದು ಮಾಡಿದ ಗುರುತುಗಳಿಲ್ಲ, ಕಮಾನುಗಳಿಲ್ಲ, ಇಲ್ಲಿಂದ ಇಲ್ಲಿಗೆ ತಗೊಂಡು ಹೋಗೋದು, ಅಲ್ಲಿಂದ ಇಲ್ಲಿಗೆ ತಗೊಂಡ್ಬರೋದು, ಇವಿಲ್ಲ, ಪ್ರಕ್ಷಿಪ್ತಗಳಿಲ್ಲ. ಹೀಗಾಗಿ ಅಂಬಾಬಾಯಿಯವರು ತಾವೇನು ಸಿದ್ಧತೆ ಮಾಡಿಕೊಂಡಿದ್ರು ಅದನ್ನು ದಿನಕ್ಕೆ ಮೂವತ್ತು ಮೂವತ್ತೈದು ಪದ್ಯಗಳನ್ನು ಪ್ರತಿ ಮಾಡ್ತಿದ್ರು ಅಂತ ಕಾಣುತ್ತೆ. ಅದಕ್ಕೆ ಅಷ್ಟೊಂದು ಸುಂದರವಾಗಿ ಅವರು ರಚನೆ ಮಾಡಿದ್ದಾರೆ. ಎರಡೂವರೆ ತಿಂಗಳಲ್ಲಿ ಒಂದು ಮಹಾಕಾವ್ಯವನ್ನು ಪ್ರತಿ ಮಾಡೋದಕ್ಕೆ ಅವ್ರಿಗೆ ಸಿದ್ಧ ಆಯಿತು ಅಂತ ನನಗನ್ಸುತ್ತೆ. ಅಂಬಾಬಾಯಿಯವರಿಗೆ ಛಂದಸ್ಸಿನ ಮೇಲೆ ಅಪಾರವಾದ ಹಿಡಿತ ಇದೆ. ಸಂಗೀತದ ಬಗ್ಗೆ ಸತ್ಯವತಿಯವರು ಹೇಳಿದ್ರು, ನನಗೆ ಸಂಗೀತ ಗೊತ್ತಿಲ್ಲ, ಗಿಂಗೀತನೂ ಗೊತ್ತಿಲ್ಲ, ಆದರೆ ನಾನು ಛಂದಸ್ಸನ್ನು ಪಾಠ ಮಾಡುವಾಗೆಲ್ಲ ಅಂಬಾಬಾಯಿಯವರ ಕೃತಿಗಳನ್ನು ನಾನು ಕೋಟ್ ಮಾಡೋದುಂಟು. ಛಂದಸ್ಸಿನ ಮೇಲೆ ಅಪಾರವಾದ ಹಿಡಿತ ಅವರಿಗೆ. ಅವರ ಭಾಗವತ್ ಸಾರೋದ್ಧಾರ ಮುನ್ನೂರ ತೊಂಬತ್ತಾರು ಸಾಂಗತ್ಯಗಳು. ಪೆಣ್ಣಲ್ಲವೇ ನಮ್ಮನ್ನೆಲ್ಲ ಪಡೆದ ತಾಯಿ, ಪೆಣ್ಣಲ್ಲವೇ ಪೊರೆದವಳು, ಈ ಸ್ಟೈಲು ಸಾಂಗತ್ಯದಲ್ಲಿ ಸುಲಭವಾಗಿ ಹೇಳ್ಬೋದು. ಭಾಷಣ ಮಾಡುವ ಭವ್ಯಾವಕಾಶವ ದೂಷಿಸಿ ಬಿಟ್ಟವರುಂಟೆ, ಕೂಸುಗಳು ಕೂಡ ಕನ್ನಡ ನಾಡಲ್ಲಿ ಭಾಷಣ ಕಲೆಯ ಗಟ್ಟಿಗರು. ಸೊ ಇದು ಸಾಂಗತ್ಯ. ಭಾಗವತ್ ಸಾರೋದ್ಧಾರ ಮುನ್ನೂರ ತೊಂಬತ್ತಾರು ಸಾಂಗತ್ಯಗಳಿಂದ ಕೂಡಿದೆ. ತತ್ವಸಾರಾಮೃತ ಮುನ್ನೂರ ಅರವತ್ತ್ಮೂರು ಕುಸುಮ ಷಟ್ಪದಿಯಿಂದ ಕೂಡಿದೆ. ಕೃಷ್ಣನ ಬಾಲಲೀಲೆ ಮುನ್ನೂರ ಎಂಬತ್ತೆಂಟು ತ್ರಿಪದಿಗಳಿಂದ ಕೂಡಿದೆ. ಅನಂತ ಪದ್ಮನಾಭನ ಕತೆ ಅತ್ಯಂತ ಕ್ಲಿಷ್ಟವಾದ ವಾರ್ಧಕ ಷಟ್ಪದಿಯಲ್ಲಿದೆ. ಎಲ್ಲಿಯೂ ಛಂದೋಭಂಗ ಆಗಿಲ್ಲ. ಪ್ರಯತ್ನ ಪಟ್ಟು ಹುಡುಕಿದ್ರು ಎಲ್ಲೂ ಛಂದೋಭಂಗವಾಗಿಲ್ಲ. ಇಷ್ಟಾದರೂ ಈಕೆ ವಿನಯ ನೋಡಿ. ಅರಿಯ ವೇದಾರ್ಥವನು, ಅರಿಯ ಆಗಮ ಗ್ರಂಥ, ಅರಿಯನು ಶ್ರುತಿ ಸ್ಮೃತಿಯ ತತ್ವಗಳನ್ನು, ಅರಿಯದಿದ್ದರೂ ಶಾಸ್ತ್ರ ಗುರುಕರುಣ ಬಲದಿಂದ ಅರಿತಷ್ಟು ವರ್ಣಿಪೆನು ರಾಮಚಂದ್ರ. ಹೀಗೆ ತನ್ನ ವಿನಯವನ್ನು ಆಕಿ ವ್ಯಕ್ತಪಡಿಸ್ತಾಳೆ. ಇನ್ನು ಅಂಬಾಬಾಯಿಯವರ ಪ್ರವಾಸದ ಡೈರಿ ಏನಿದೆ ಇವತ್ತು ಬಿಡುಗಡೆ ಆಗಿದೆ. ಕಾಲಗರ್ಭದಲ್ಲಿ ಹೇಳೆ ಹೆಸರಿಲ್ಲದೆ ಕಣ್ಮರೆಯಾಗುತ್ತಿದ್ದ ಅಪೂರ್ವ ದಿನಚರಿಯನ್ನು Shanta Nagaraj ಅವರು ಬೆಳಕಿಗೆ ತಂದಿದ್ದಾರೆ ಅಂತ ಡಾಕ್ಟರ್ ಪಿ ಎಸ್ ಗೀತಾ ಅವರು ಮುನ್ನುಡಿಯಲ್ಲಿ ಬಹಳ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಹಾಗೆಯೇ ಬಿ ಎನ್ ಸುಮಿತ್ರಾಬಾಯಿಯವರ ಬೆನ್ನುಡಿ ಅಂಬಾಬಾಯಿಯವರ ವೈಶಿಷ್ಟ್ಯಗಳನ್ನು ಗುರುತಿಸುತ್ತೆ. ಅಂಬಾಬಾಯಿಯವರ ಹಾಡುಗಳನ್ನು ಸಂಗೀತ ಕಚೇರಿಗಳಲ್ಲಿ ಹಾಡಿದ, ಹಾಡಿಸಿದ ಅದ್ಭುತ ನಿರೂಪಣೆಯನ್ನು ನೀಡು ನೀಡ್ತಕ್ಕಂಥ ಡಾಕ್ಟರ್ ಸತ್ಯವತಿಯವರು ಇವತ್ತು ನಮ್ಮ ಜೊತೆಯಲ್ಲೇ ಇದ್ದಾರೆ. ಅಂಬಾಬಾಯಿಯವರ ದಿನಚರಿಗಳಲ್ಲಿ ಎಂಬತ್ತೆರಡು ದಿನಗಳ ವಿವರ ಇದೆ. ಇದು ಬರೀ ದಿನಚರಿಯಲ್ಲ, ಪ್ರತಿದಿನದ ದಿನಚರಿಗೂ ಅಗತ್ಯ ವಿವರಣೆಗಳನ್ನು ಕೂಡ ನೀಡಿದ್ದಾರೆ ಇವರು. ಯಾಕೆಂದರೆ ಅವ್ರ ನೆಂಟರಿಷ್ಟರು ಯಾರೂ ಗೊತ್ತೇ ಇಲ್ಲ ನಮಗೆ. ಅವರು ಯಾರನ್ನೂ ಪೂರ್ವಾಶ್ರಮದ ಹೆಸರಿನಿಂದ ಕರೆಯೋದಿಲ್ಲ. ಇವತ್ತು ಪರಮಾನಂದ ವಿಠಲರು ಸಿಕ್ಕಿದ್ರು, ನಿತ್ಯಾನಂದ ವಿಠಲರ ಜೊತೆಯಲ್ಲಿ ಹೋಗಿದ್ದೆ. ಸೊ ಹೀಗೆ ಬೇ ಆ ಹೆಸರುಗಳನ್ನು ಹೇಳ್ತಾ ಹೋಗ್ತಾರೆ. ಅವ್ರು ಯಾರು ಅಂತನ್ನೋದನ್ನು ಈ ಟಿಪ್ಪಣಿಗಳಲ್ಲಿ ನಾವು ಗುರುತಿಸಬಹುದು. ಅನೇಕ ಗುರುಗಳ ಶಿಷ್ಯರ ಉಲ್ಲೇಖಗಳಿವೆ. ಗುರುಗಳ ಅನುಗ್ರಹದಿಂದ ಆಕೆ ಗಳಿಸಿದ ಪ್ರವಚನ ಚಾತುರ್ಯ, ನಿತ್ಯ ಪೂಜೆಯ ವಿಧಿವಿಧಾನಗಳು, ವಿಜಯಯಾತ್ರೆ ಎಂದು ಕರೆಯುತ್ತಿದ್ದ ತೀರ್ಥಕ್ಷೇತ್ರ ಪ್ರವಾಸಗಳು. ಆಕೆ ಎಂದೂ ಕೂಡ ನಾನು ಪ್ರವಾಸ ಹೋಗ್ತೀನಿ ಅಂತಿಲ್ಲ, ವಿಜಯ ಯಾತ್ರೆ, ವಿಜಯಯಾತ್ರೆ ಹೀಗೆ ಗುರು ಶಿಷ್ಯರಿಗೆ ಬರೆಯುತ್ತಿದ್ದ ಪತ್ರಗಳ ಉದ್ದೇ ಇಲ್ಲಿ ಉಲ್ಲೇಖವಾಗಿದೆ. ಆದರೆ ಆಕೆ ಬರೀತಾ ಇದ್ದಂಥ ಪತ್ರಗಳು ನಮಗೆ ಹೆಚ್ಚು ಸಿಕ್ಕಿಲ್ಲ. ಹಾಗೆ ನೋಡಿದ್ರೆ ನಿತ್ಯಾನಂದ ವಿಠಲರು ವಿಪರೀತ ಪತ್ರಗಳನ್ನು ಬರೆದಿದ್ದಾರೆ. ಎಲ್ಲ ಪತ್ರಗಳಲ್ಲೂ ಕೂಡ ಅವರು ಬರೀ ಗುರುಸ್ಮರಣೆಯನ್ನೇ ಮಾಡ್ತಾರೆ, ಗುರುಗಳ ಬಗ್ಗೆನೇ ಹೇಳ್ತಾರೆ. ಕೊನೆಗೆ ಹೆಂಡತಿಗೆ ಪತ್ರ ಬರೆಯುವಾಗ ಕೂಡ ಅಷ್ಟೇನೆ, ಅದರಲ್ಲೂ ತಮ್ಮ ವಿಷಯ ಏನೂ ಹೇಳಲ್ಲ, ಹೆಂಡತಿ ವಿಷಯನ ಏನೂ ಕೇಳಲ್ಲ, ಬರೀ ಗುರುಗಳ ಮಹಿಮೆಯನ್ನು ವರ್ಣಿಸ್ಕೊಂಡು ಹೋಗ್ತಾರೆ. ಈ ರೀತಿಯ ಗುರುಭಕ್ತಿ ಈ ಮನೆತನದ್ದು. ಹಾಗೆ ರಮಾಕಾಂತ ವಿಠಲದಾಸರ ಕೀರ್ತನೆಗಳಲ್ಲೂ ನಾವು ಇದನ್ನೇ ಗುರುತಿಸ್ಬೋದು. ಹೀಗೆ ಅಂಬಾಬಾಯಿಯವರ ಸಾಹಿತ್ಯ, ಅವರ ಜೀವನ ಕ್ರಮದ ವಿವರಣೆ ಇವುಗಳಿಗೆ ಆಕರವಾಗಬಲ್ಲ ಈ ಡೈರಿಯನ್ನು ಕಷ್ಟಪಟ್ಟು ಸಿದ್ಧಪಡಿಸಿದ Shanta Nagaraj ಅವರು ಸಾಹಿತ್ಯಾಸಕ್ತರ ಅಭಿನಂದನೆಗೆ ಪಾತ್ರರಾಗಿದ್ದಾರೆ. ಈ ಕೃತಿ ದಾಸ ಸಾಹಿತ್ಯದ ಆಸಕ್ತರನ್ನು ತಲುಪುವಂತೆ ಆಗಲಿ ಅಂತ ನಾನು ಹಾರೈಸ್ತೀನಿ. ಇವತ್ತು ನನ್ನನ್ನು ಇಲ್ಲಿಗೆ ಕರೆದು ಒಂದು ಗಂಟೆ ಮಾತಾಡೋಕ್ಕೆ ಬಿಡ್ದಿರ ನನ್ನ ಬಾಯನ್ನು ಕಟ್ಟಿ ಹಾಕ್ತಕ್ಕಂಥ ಈ ಸಮಯ ಪ್ರಜ್ಞೆಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ ಮುಗಿಸ್ತೇನೆ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.